Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ನಮಗಿರಬೇಕು. ಏನಂದರೆ ಒಬ್ರಿಗೊಬ್ರು ನಾವು ಪರಿಚಯ ಇರಬೇಕು. ಇಲ್ಲ ಅಂತಂದರೆ ಅವ್ರು ಅಲ್ಲೇ ಇರ್ತಾರೆ, ನಾವಿಲ್ಲೇ ಇರ್ತೀವಿ. ಆದ್ದರಿಂದ ಇಂಥ ಕಾರ್ಯಕ್ರಮಗಳು ಆವಾಗ ಆವಾಗ ಆಗ್ತಾ ಇರಬೇಕು. ಆ ನಿಟ್ಟಿನಲ್ಲಿ ಈ ಒಂದು ಹೊಸ ಹೆಜ್ಜೆಯನ್ನು ಇಡ್ತಾ ಇದ್ದೀವಿ. ಮುಳಬಾಗಿಲು ತಾಲೂಕಿನಲ್ಲಿ ಹೊಸ ಉಪಾಧ್ಯಕ್ಷರಾಗಿ ನಮ್ಮ ಮೋಹನ್ ರೆಡ್ಡಿ ಅವರನ್ನು ಆಯ್ಕೆ ಮಾಡಿದ, ಕಾರ್ಯಾಧ್ಯಕ್ಷರಾಗಿ ನಮ್ಮ CV Ramakrishna Reddy ಅಣ್ಣವರು, S Venugopal Reddy Gaddur, N Gaddur, Ashok Kumar K
ಬರ್ತಾರೆ.
ಮತ್ತು S Chandrareddy,
ರೆಡ್ಡಳ್ಳಿ Chandrareddy.
G Anjaneya Reddy, Som G Prakash Reddy, G Marreddy, V Brahmananda Reddy, Venkatram Somashekar Reddy, Lokesh Reddy KM, TM Jayaram Reddy, GR Venkataramana Reddy, HM Keshava Reddy, Chandrashekar Reddy R, Babu Reddy, Shailaja M, AV Anand Reddy ಮತ್ತು ನಾಗರಾಜ ರೆಡ್ಡಿ ಕೆ, ಮತ್ತು ಬಾಬು ಪ್ರಸಾದ್ ರೆಡ್ಡಿ. ಅಣ್ಣ ಆವಾಗಲೇ ಆಯಿತು ಎರಡನೇ ಸರ್ತಿ. ಯೂತ್ ಕಮಿಟಿ ಮಾಡಿದ್ದಾರೆ, ಇನ್ನೂ ಅವರು ಪದಾಧಿಕಾರಿಗಳನ್ನ ಆಯ್ಕೆ ಮಾಡಿಲ್ಲ.
ಆ ಬುಕ್ ಎತ್ಕರ, ಎತ್ಕರ ಬುಕ್ ಎತ್.
ಸಂಘವನ್ನು ಕಟ್ಟಿದ್ದೀವಿ. ಏನು ಇಷ್ಟು ದಿನ ಸ್ವಲ್ಪ ಈ ಕರೋನಾ ಇರ್ಬೋದು, ಕಾರಣಾಂತರಗಳಿಂದ ಸ್ವಲ್ಪ ಸ್ಲೋ ಆಗಿದ್ವಿ. ಮುಂದಿನ ದಿನಗಳಲ್ಲಿ ಯಾವುದೇ ರೀತಿಯಾಗಿ ನಾವು ಸ್ಲೋ ಆಗದಿರಾ ಏನಿದೆ ನಮ್ಮ ಶಂಕರೆಡ್ಡಿ ದುಂದಿ
ಶಂಕರೆಡ್ಡಿ చెప్తారు. శంకరెడ్డి
చెప్ತೀನಿ ఇన్వర్షన్.
ఇది చదివిడి, ఇది చదివిడి, ఇది అందరిది చదివి.
ಸುರೇಂದ್ರ, ಪ್ರವೀಣ್ ರೆಡ್ಡಿ, ಸತೀಶ್ ರೆಡ್ಡಿ, ನರೇಶ್ ಕುಮಾರ್, ಸುಬ್ಬಾರೆಡ್ಡಿ, ವಿಜಯ್ ಕುಮಾರ್. ನೀವು ಒಂಥರ ಯುವಕನಲ್ಲೇ ಮಾಕೆ. ವಿಜಯ್ ಕುಮಾರ್, ವಿ ಚಂದ್ರಶೇಖರ್, ಮಂಜುನಾಥ್ ರೆಡ್ಡಿ. ಅಂದರೆ ಪಂಚಾಯತಿ ವೈಸು ಸೆಲೆಕ್ಟ್ ಮಾಡಿದ್ದಾರೆ ಹಿರಿಯರೆಲ್ಲ. ಅವಾಗ ಸೇರಿಕೊಂಡು ನಮ್ಮ ಪ್ರಭಾಕರ್ ರೆಡ್ಡಿನವರು ಮತ್ತು ನಮ್ಮ ಇವ್ರು ರವಿಯಣ್ಣವರು ಎಲ್ಲ ಬಂದಿದ್ದರು. ಒಂದೊಂದು ಪಂಚಾಯತಿಗೆ, ದೊಡ್ಡ ಪಂಚಾಯತಿಗಳ ನಮ್ಮ ಇವಾಗ ನಾವೊಂದು ಪಾಪ್ಯುಲೇಷನ್ನು ಸೆನ್ಸಸ್ ಮಾಡಿಸಿದ್ದೀವಿ. ನಮ್ಮದು 20,000ರಿಂದ 21,000 ಪಾಪ್ಯುಲೇಷನ್ ಬರ್ತಾಯಿದೆ. 14,000ರಿಂದ 15,000 ವೋಟರ್ಸು ಬರ್ತಾಯಿದೆ. ಎಲ್ಲ ಸಾರ್ಟ್ ಔಟ್ ಮಾಡಿದ್ದೀವಿ, ಎಲ್ಲ ಪಾಪ್ಯುಲೇಷನ್ ಡೀಟೇಲ್ಸ್ ತೊಗೊಂಡಿದ್ದೀವಿ. ಅದನ್ನೊಂದು ಕಂಪ್ಯೂಟರೈಸ್ಡ್ ಇದು ಮಾಡಿ ಪ್ರಿಂಟೌಟ್ ಕೊಟ್ಟು ಎಲ್ಲ ಬೇಕಾದ್ರೆ ನಮ್ಮ ನಿರ್ದೇಶಕರಿಗೆಲ್ಲ ಕೊಡ್ತೀವಿ. ಯಾವುದೇ ರೀತಿಯಾಗಿ ನಮ್ಮ ಇದನ್ನು ಮುಂದೆ ಯಾವ ವಿಜೃಂಭಣೆಯಿಂದ ನಡ್ಸ್ಕೊಂಡು ಹೋಗಬೇಕು, ಒಂದು ಫೋನ್ ಹಾಕಿದ್ರೆ ಸಾಕು ಎಲ್ಲರಿಗೂ ಮೆಸೇಜ್ಗಳು ಹೋಗಬೇಕು, ಆ ಥರ ನಾವು ಅರೇಂಜ್ಮೆಂಟ್ ಮಾಡಬೇಕು.
ಏನು ಈ ದಿನ ಇಷ್ಟು ದಿನ ಸಣ್ಣ ಸಣ್ಣ ಸಮುದಾಯಗಳು ಸಹ ಸಮುದಾಯ ಭವನ ಮಾಡ್ಕೊಂಡಿದ್ದಾರೆ. ಅವರ ಒಂದು ಇದನ್ನು ವಿಜೃಂಭಣೆಯಿಂದ ಮಾಡ್ತಾರೆ. ಅದು ನಾವು ಅದರಲ್ಲಿ ನಾವು ತುಂಬ ಹಿಂದುಳಿದಿದ್ದೀವಿ. ಬೇರೆ ಪೌರುಷದಲ್ಲಿ ಬೇರೆ ಎಲ್ಲ ವಿಷಯಗಳಲ್ಲೂ ನಾವು ಮುಂದೆ ಇದ್ದೀವಿ. ನೋಡಿ, ನಮ್ಮ ರೆಡ್ಡಿ ಜನಾಂಗದವರು ಮಿನಿಮಮ್ಮು ಎಂಥವರೇ ಆಗಲಿ 2 ಎಕರೆ ನಾನು ಎಲ್ಲರನ್ನೂ ವಿಚಾರಿಸಿದ್ದೀನಿ, ಎಲ್ಲ ಊರುಗಳಲ್ಲೂ 2 ಎಕರೆಗಿನ್ನ ಕಡಿಮೆ ಇರೋರು ಯಾರೂ ಇರೋಲ್ಲ. 500 ಎಕರೆ 1000 ಎಕರೆ ಇರೋರು ಇದ್ದಾರೆ. ಆದರೆ 2 ಎಕರೆ ಇರೋರ್ಗೂ ಒಂದೇ ಸ್ವಾಭಿಮಾನ ಇರುತ್ತೆ, 500 ಎಕರೆ ಇರೋರ್ಗೂ ಒಂದೇ ಸ್ವಾಭಿಮಾನ ಇರುತ್ತೆ. ಅದೊಂದು ಪೌರುಷ ನಮ್ಮ ಇದಕ್ಕೆ ಇದು ಒಂದು ಭಗವಂತ ನಮ್ಮಲ್ಲಿ ನೀಡಿದ್ದಾನೆ. ಅದನ್ನು ಆ ಸ್ವಾಭಿಮಾನ, ಆ ಪೌರುಷವನ್ನು ನಾವು ಉಳಿಸ್ಕೊಂಡು ಮುಂದಿನ ದಿನಗಳಲ್ಲಿ ನಮ್ಮ ಸಂಘವನ್ನು, ನಮ್ಮ ಇದನ್ನು ಯಾವ ರೀತಿ ತಗೊಂಡು ಹೋಗ್ಬೇಕು ಅಂತ ಹಿರಿಯರ ಒಂದು ಅವರ ಮಾರ್ಗದರ್ಶನದಲ್ಲಿ ನಾವು ಹೋಗ್ಬೇಕು ಅಂತ ಹೇಳ್ತಾ, ಈಗ ನಮ್ಮ ಪ್ರಭಾಕರ್ ರೆಡ್ಡಿಯಣ್ಣವರು, ರವಣ್ಣವರು ಸ್ವಾಮೀಜಿಗಳು ಹೇಳ್ತಾರೆ, ನೀವು ಒಂದು ಎರಡು ಇದನ್ನು ಇನ್ನು ಮುಂದಕ್ಕೆ ಹೆಂಗೆ ನಡ್ಸ್ಕೊಬೇಕು ಹೋಗ್ಬೇಕು ಅಂತ ನೀವು ಒಂದು ಎರಡು ನಿಮಿಷಗಳು ನಮ್ಮ ಪ್ರಭಾಕರ್ ರೆಡ್ಡಿಯಣ್ಣವರು ಒಂದೆರಡು ಮಾತು. ಯಾಕಂದರೆ ಮುಂದೆ ನಮ್ಮ ರಾಜ್ಯ ಇದರಲ್ಲಿ ನಡೀತಾ ಇದೆ, ನ್ಯಾಷನಲ್ ಕಾನ್ಫರೆನ್ಸು ಬೆಂಗಳೂರಲ್ಲಿ ನಡೀತಾ ಇದೆ, ಅದಕ್ಕೆ ಬೇರೆ ನಾವು ಹೋಗ್ಬೇಕಾಗತ್ತೆ. ಅದೆಲ್ಲ ಹೇಳ್ತಾರೆ ಅವ್ರು, ಪ್ರಭಾಕರ್ ರೆಡ್ಡಿ ಅಣ್ಣವ್ರು ಹೇಳ್ತಾರೆ.
ನನಗೆ ತುಂಬ ಸಂತೋಷದ ವಿಚಾರ. ಮತ್ತು ಇನ್ನೊಂದು, ಮೊಟ್ಟ ಮೊದಲನೇದಾಗಿ ನಿಮ್ಮೆಲ್ಲರ ಸಹಕಾರದಿಂದ ನಾನು ಕರ್ನಾಟಕ ರಾಜ್ಯ ರೆಡ್ಡಿ ಜನಸಂಘದ ನಿರ್ದೇಶಕರನ್ನಾಗಿ ಆಯ್ಕೆಯಾಗಲು ನಿಮ್ಮ ಮುಳಬಾಗಿಲು ತಾಲೂಕು ರೆಡ್ಡಿ ಸಂಘದ ಒಂದು ಸಹಕಾರವೂ ಇದೆ. ಅದಕ್ಕೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ನೀವು ಮೊಟ್ಟ ಮೊದಲನೇದಾಗಿ ನಾನು ಒಂದು 3-4 ತಿಂಗಳ ಹಿಂದೆ ನಮ್ಮ ರೆಡ್ಡಿ ಸಂಘ ಒಂದು ಮಾಲು ಮುಳಬಾಗಿಲಲ್ಲಿ ಮಾಡಬೇಕು ಅಂತ ಬಂದಾಗ ನಮ್ಮ ಜಯರಾಮಣ್ಣವರು ಅವರು ಹೇಳಿದ್ರು, ನಮ್ಮದೊಂದು 30-40 ವರ್ಷದಿಂದನೂ ಇದೇ ಸಂಘ ಅಂತ. ನಾನು ಅವತ್ತು ಸ್ವಲ್ಪ ಖಾರವಾಗಿ ಮಾತಾಡಿದೆ. 30-40 ವರ್ಷದಲ್ಲಿ ಇರೋದು ಮುಖ್ಯ ಅಲ್ಲಣ್ಣ, ಏನು ಮಾಡಿದ್ರಿ ಅನ್ನೋದು ಮುಖ್ಯ. ನಮ್ಮ ಕಟ್ಟ ಕಡೆಯ ಬಡವನಿಗೆ ಏನು ಮಾಡಿದ್ದೀರಿ? ಒಂದು ಬೆಂಗಳೂರಲ್ಲಿ ಅನೇಕ ವಿದ್ಯಾಸಂಸ್ಥೆಗಳಿದೆ, ನಮ್ಮದೇ ಜನಾಂಗದ ವಿದ್ಯಾಸಂಸ್ಥೆಗಳಿದೆ, ಯಾರಿಗೂ ಗೊತ್ತಿಲ್ಲ. ಅದು ಬೆಂಗಳೂರಿಗೆ ಮಾತ್ರ ಸೀಮಿತ ಆಗಿಬಿಟ್ಟಿದೆ. ಈಗ ನಾವು ಹೋದ್ಮೇಲೆ ಸ್ವಲ್ಪ ಈಚೆಗೆ ತರ್ತಾ ಇದ್ದೀವಿ. ಅದರಿಂದ ನಾವು ಏನು ಕಡು ಬಡವರು, ಏನು ನಮ್ಮ ಬಾರ್ಡ್ರಲ್ಲಿ ಎಲ್ಲೋ ಒಂದು ಕಡು ಬಡವರು ಇದೇ ಇದ್ದಾರೆ. ನಾವು ನಮ್ಮ ವಿಶ್ವನಾಥ್ ರೆಡ್ಡಿ ಹೇಳಿದ್ರು 2 ಎಕರೆ ಜಮೀನು ಇದ್ದಾರೆ, ಆದರೆ ಪ್ರಯೋಜನ ಇಲ್ಲ. ಅವ್ರಿಗೆ ಫೀಸ್ ಕಟ್ಟೋಕ್ಕೂ ತೊಂದರೆ ಆಗ್ತದೆ. ಅಂಥವ್ರನ್ನ ಗುರುತಿಸ್ಬೇಕು, ಅಂಥವ್ರಿಗೆ ಫೀಸ್ ಕಟ್ಟೋಕ್ಕೆ ಏನಾದರೂ ಅನುಕೂಲ ಮಾಡಬೇಕು. ನಮ್ಮ ಅನೇಕ ಹಾಸ್ಟ್ಲ್ಗಳಿದ್ದಾವೆ, ಯಾರ್ಯಾರೋ ಬಂದು ಬೇರೆ ಕಡೆಯವರೆಲ್ಲ ಬಂದು ಸೇರಿಕೊಂಡು ಅವಕಾಶಗಳು ಒಂದು ಇದು ಸಹಾಯ ಪಡ್ಕೊಳ್ತಾ ಇದ್ದಾರೆ. ಆದರೆ ನಮ್ಮ ಜನಾಂಗದವರು ಒಂದು ಅವಕಾಶ ಪಡ್ಕೊಳ್ತಾ ಇಲ್ಲ ಅಂತ ಒಂದು ನೋವಿನ ಸಂಗತಿ. ಮತ್ತು ಅನೇಕ ದಾನಿಗಳಿದ್ದಾರೆ, ಅವ್ರನ್ನ ಯಾರೂ ನಾವು ಅಪ್ರೋಚ್ ಮಾಡ್ತಾ ಇಲ್ಲ. ಬೇಕಾದಷ್ಟು ಜನ ಕೊಡೋರಿದ್ದಾರೆ, ಅವ್ರನ್ನ ಯಾರು ನಾವು ಅಪ್ರೋಚ್ ಮಾಡ್ತಾ ಇಲ್ಲ. ಈಗ ನಾವು ಅದೇ ಕೆಲಸದಲ್ಲಿದ್ದೀವಿ. ನಾವೊಂದು ಸಂಘಟನೆ ಮುಖಾಂತರ ಅದೆಲ್ಲ ಮಾಡಿದ್ರೆ ಮುಂದಿನ ಜನಾಂಗದಲ್ಲಿ ನಮ್ಮ ಪೀಳಿಗೆಗೆ ಒಳ್ಳೆಯದಾಗ್ತದೆ. ಮತ್ತು ಇನ್ನೊಂದು ಏನಂದರೆ, ನಮ್ಮ ಜಯರಾಮಣ್ಣವ್ರು ಹೇಳ್ತಾ ಇದ್ರು ನಮಗೆ ಒಂದು ನಿವೇಶನ ಇಲ್ಲ ಅಂತ. ಈ ನಿವೇಶನ ನಮ್ಮ ಮಾನ್ಯ ಶಾಸಕರನ್ನ ಕೇಳ್ಕೊಳ್ತೀವಿ ಈ ವೇದಿಕೆ ಮುಖಾಂತರ. ಮುನ್ಸಿಪಾಲ್ಟಿನಲ್ಲಿ ಒಂದು ನಿವೇಶನ ಒಂದು ಪಡ್ಕೊಳ್ಬೇಕು. ಆ ನಿವೇಶನಕ್ಕೆ ನಾನು ವೈಯಕ್ತಿಕವಾಗಿ 1 ಲಕ್ಷ ರೂಪಾಯಿ ಕೊಡ್ತೀನಿ. ನೀವು ದಯವಿಟ್ಟು ಆ ನಿವೇಶನನ ಮಾಡ್ಕೊಬೇಕು. ಇನ್ನೂ ಅನೇಕ ದಾನಿಗಳು ಇದ್ದಾರೆ, ನಾವು ಅವ್ರ ಕಡೆಯಿಂದನೂ ಕೊಡಿಸ್ತೀವಿ. ಏನೋ ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಅನೇಕ ಕಾರ್ಯಕ್ರಮಗಳನ್ನ ಹಾಕ್ಕೊಳ್ಳೋಣ. ಇನ್ನೂ ಮೊನ್ನೆ ಒಂದು 50 ಜನ 100 ಜನ ಸೇರಿದರು, ಇವತ್ತೊಂದು 100-200 ಜನ ಸೇರಿದರೆ ಮುಂದಿನ ದಿನಗಳಲ್ಲಿ ಇನ್ನೂ 20,000 ಜನಸಂಖ್ಯೆ ಇರೋರು ಇನ್ನೂ ನಾವು ಅವ್ರಿಗೆ ಆರ್ಥಿಕವಾಗಿ ಸಹಕಾರ ಮಾಡೋಣ. ಏನಾದರೂ ನಮ್ಮಿಂದ ಏನಾದರೂ ಸಹಾಯ ಬೇಕಾದರೆ ನೀವು ನಮ್ಮನ್ನು 24 ಗಂಟೆ ನಮ್ಮನ್ನು ಕಾಲು ತೊಳೆದು ಬಿಟ್ಬಿಟ್ಟಿದ್ದಾರೆ ಮನೆಯಲ್ಲಿ. ಆ ವಿಚಾರ ನಾವೇನಾದರೂ ಒಂದು ಈಗೇನು ಪದಾಧಿಕಾರಿಗಳು ಮಾಡಿದರೆ ಅದೊಂದು ಉನ್ನತವಾದ ಸ್ಥಾನ. ಏನೋ ಯಾರೋ ಬಲವಂತಕ್ಕೆ ನಾನು ಜಯರಾಮನ್ ಶೆಪ್ನಪ್ಪು ಬಲವಂತಕ್ಕೆ ಏನೋ ಒಚ್ಚಿದೆ ಅನ್ನೋದು ಬೇಡ. ಅದೊಂದು ಉನ್ನತವಾದ ನಿಮಗೆ ಸ್ಥಾನಮಾನ ಅದು. ದಯವಿಟ್ಟು ಒಂದು ಸಮಾಜಕ್ಕೆ ಸೇವೆ ಮಾಡೋಕ್ಕೆ ಒಂದು ಸ್ಥಾನಮಾನ ಕೊಟ್ಟಿರೋದು, ಅದನ್ನು ಸದುಪಯೋಗ ಪಡಿಸ್ಕೊಳ್ರಿ. ನೀವು ಯಾವತ್ತೇ 7 ದಿನನೂ ವಾರಕ್ಕೆ 7 ದಿನನೂ ನಮ್ಮನ್ನು ಕರೀರಿ, ನಾವು ಬರ್ತೀವಿ. ಏನೋ ಅದೇ ಕೆಲಸಕ್ಕೆ ಸಮಾಜದ ಏಳಿಗೆಗಾಗಿ ಒಂದು ಏನಾದರೂ ಒಂದು ನಾವು ಒಂದು 3 ವರ್ಷ ನಾವು ರೆಡ್ಡಿ ಸಂಘದಲ್ಲಿ ರಾಜ್ಯ ನಿರ್ದೇಶಕರಾಗಿರ್ತೀವಿ. ಏನಾದರೂ ಒಂದು ನಮ್ಮಿಂದ ಒಂದು ಸಹಾಯ ಮಾಡೋ ಅಂತ ಅವಕಾಶ ಕೊಡಬೇಕು. ಮತ್ತು ಇಲ್ಲಿ ಕರೆಸಿ ನಾನು 2 ಮಾತು ಆಡಲು ಅವಕಾಶ ಕೊಟ್ಟ ನಿಮ್ಗೆಲ್ರಿಗೂ ಒಂದು.
Kirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.